ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಇವತ್ತು ಬೆಳಗ್ಗೆ ಏಳಕ್ಕೆ ಲೇಟ್ ಆಯ್ತು ರೀ, ಹಾಗಾಗಿ ಯಾವುದೂ ರೆಸಿಪಿ ನಾನು ತೋರ್ಸೋಕ್ಕಾಗಲಿಲ್ಲ ರೀ. ಅಂಗಳ ಎಲ್ಲ ಕಸ ಹುಡುಗಿ ರಂಗೋಲಿ ಹಾಕಿದ್ದೀನಿ ರೀ ಸಿಂಪಲಾಗಿ. ನನ್ನ ಕಾಪಿ ಚೂಡ ರಂಗೋಲಿ ಹಾಕಕ್ಕೆ ಬರೋಗನ ಮುಂಚೆನೇ ಚೂಡ ಹಾಕಿ ಬಂದಿದ್ದೆ ರೀ, ಇನ್ನೂ ತಿನ್ನತ್ತಿತ್ತು ಅದು.
ನನ್ನ ಮಗನಿಗೆ ಮೊಳಕೆ.
ನನ್ನ ಮಗನಿಗೆ ಮೊಳಕೆ ಕಾಳು ಪಲ್ಯ ಭಾಳ ಇಷ್ಟ ರೀ, ಹಾಗಾಗಿ ಅದೇ ಮಾಡಿ ಮಮ್ಮಿ ನನ್ನ ಹುಸುಳಿ ಪಲ್ಯ ಚಪಾತಿ ಬೇಡಿದ್ರೆ ನಮ್ಮಮ್ಮ, ಹಾಗಾಗಿ ಹುಸುಳಿ ಪಲ್ಯ ಚಪಾತಿ ಮಾಡಿ ಕಟ್ಟಿದೆ ಅವನಿಗೆ. ನನ್ನ ಮಗಳು ಎದ್ದಿದ್ದಳು ರೀ, ಹಾಲು ಕಾಸು ಕೊಟ್ಟಿದ್ದೆ, ಭಟ್ರ ಖಾಲಿಗೆ ಜಗಳ ಮಾಡತ್ತೇಳ್ರಿ ಇನ್ನೊಂದ್ಸರಿ. ಇದೇ ಬ್ಲಾಗ್ನ ಅಂಗಡಿಗೆ ಬಂದು ಕಂಟಿನ್ಯೂ ಮಾಡತ್ತೀನಿ ರೀ. ನಿನ್ನೆ ನಮ್ಮ ಮನೆಯವ್ರು ಏನೇನು ಮಾಲ್ ತಂದಾರ ನಿಮ್ಮ ಕೂಡ ಶೇರ್ ಮಾಡ್ತೀನಿ, ತೋರಿಸ್ತೀನಿ ಬರ್ರಿ. ಡಬ್ಬಿ ರೀ, ಪಕ್ಕಡ, ಈ ದೊಡ್ಡ ಪಕ್ಕಡ ರೀ, ಇವು ರಬ್ಬರ್ ರೀ, ನೀರು ಪಾಲಿಶ್ ಡಬ್ಬಿ ರೀ. ಮತ್ತು ಇವು ಸಲಿ ಹುಡುಗರಿಗೆ ಹೊಸ ವರ್ಷದಲ್ಲಿ ಗಿಫ್ಟ್ ಮಾಡ್ತತ್ತೀವಿ ಸಣ್ಣ ಐಟಮ್ ಪಕ್ಕಡದವ್ರು. ಈ ಥರ ಎಲ್ಲ ತಂದಾರ ನೋಡ್ರಿ. ಹಂಗೆ ಇವು ಬಳಿ ತಂದಾರ್ರಿ, ಇವು ಬಳಿನೂ ತಂದಾರ ನೋಡ್ರಿ. ಬಳಿ ಮಸ್ತ್ ಅದಾವ್ರಿ. ಹಂಗ ಈ ಕಡೆ ಕನ್ನಡಿ, ಲ್ಯಾಟ್ರಿ ರೀ, ಇವು ಬಳಿ, ಇದು ಸಟ್ರಿ, ಉಡ್ಯಕ್ಕೆ ಸಾಮಾನು, ಹೇರ್ ಪಿನ್, ಟಿಕ್ ಟಾಕಿ, ಕತ್ರಿ, ಹಣಿಗಿ, ಇದೆಲ್ಲ ಥರ ಇರ್ಬೇಕು. ಒಂದೇ ಥರ ಇದ್ರೆ ಐಟಮ್ ಏನು ಹೋಗಲ್ರಿ. ನೋಡ್ರಿ ಬಲೂನ್ ಆಟ ಸಾಮಾನ, ಹಿಂಗೆ ಕೀ ಬೆಂಚ್ ರೀ, ಎಷ್ಟು ಥರ ತಂದಾರ ನೋಡ್ರಿ. ಹೊರಗೆ ಸಿಕ್ಸ್ ಕೈ ವಸ್ತ್ರ, ಸ್ಕಾರ್ಪ, ಗಾಡಿ, ಬ್ಯಾಟ, ಬೋಲ ಎಲ್ಲ.